ಏ ಏನು ಕಾಫಿ ಕುಡಿತೀರಾ?
ಅಣ್ಣ ಏನು ಬೇಡಿ, ಅಮ್ಮ ಬರಲಿ ಫಸ್ಟು.
ಪುಟಿ ಯಾಕೆ ನೀನು ಊರಿ ಮಾಡ್ಕತಿ? ನೋಡಬಾ, ಹಂಗೆಲ್ಲ ಸಂಕೋಚ ಪಟ್ಕೊಬೇಡ. ಏನು ಬೇಕು? ಕಾಫಿ ಕುಡಿತೀಯ, ಟೀ ಕುಡಿತೀವೋ? ಮಾಡ್ಕೊಬರ್ತೀನಿ.
ಹಾಂ, ಏನಾದರೂ ಆಯಿತು ಅಣ್ಣ.
ಏ ಎಷ್ಟೊತ್ತು ಬರ್ತದೆ ಅಮ್ಮ? ಇನ್ನೇನು ಬರ್ತದೆ ಸುಮ್ಕಿರೋ, ಯಾಕೆ ಹಿಂಗೆ ಹೇಳ್ತಿದ್ರಿ? ಅಲ್ಲ ಕಣೋ, ನಿಮ್ಮ ಅಮ್ಮ ಬಂದ್ಬಿಟ್ಟಿದ್ರೆ ಒಂಥರ ಸರಿಯಾಗಿ ನೆಮ್ಮದಿ ಆಗೋದು. ಅವರು ನಾವು ಇಲ್ಲಿ ಇರಕ್ಕೆ ಒಪ್ತಾರೋ ಇಲ್ವೋ ಅನ್ನೋದೇ ಭಯ ನನಗೆ. ಒಪ್ಪುತ್ತೆ ಸುಮ್ಕಿರೋ. ಏ ಯಾವ ಕೆಲ ಊರಿ ಮಾಡ್ಕೊಬೇಡ, ನಮ್ಮ ಅಮ್ಮ ಒಪ್ಕೊತದೆ ಸುಮ್ಕಿರೋ. ಸರಿ ಆಯಿತು, ಟೀ ಏನಾರು ಮಾಡು. ಸರಿ, ನೀವು ಇಬ್ರು ಮಾತಾಡ್ತೀರಿ, ನಾನು ಟೀ ಮಾಡ್ಕೊಬರ್ತೀನಿ. ಸರಿ ಆಯಿತು, ಹೋಗು.
ಸರತ್, ಎಲ್ಲ ಪ್ರಾಬ್ಲಮ್ ಸರಿ ಆಯ್ತದೆ ಅಲ್ವಾ?
ಎಲ್ಲ ಸರಿ ಐತೆ, ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ.
ನಂಗೆ ಯಾಕೋ ತುಂಬ ಭಯ ಆಗ್ತದೆ ಕಣೋ, ಏನೋ ಎಂತ ಅಂದ್ಬಿಟ್ಟು.
ಯಾಕೆ ಭಯಪಟ್ಟಿ? ನಾನು ಇಲ್ವಾ ನಿನ್ನ ಜೊತೆ? ಸುಮ್ಮನಿರು.
ಅಣ್ಣ, ನಮ್ಮಿಂದ ನಿಮಗೂ ತೊಂದರೆ ಕಣಣ್ಣ.
ಯಾಕೆ ನವ್ಯ ಯಾಕೆ ಹಂಗಂದೀವ? ನೀನು ನನ್ನ ತಂಗಿ ಅಂತ ಅನ್ಕೊಂಡು ನಾನು, ಗೊತ್ತಾ? ನೀನು ತಲೆಗೆಡ್ಸ್ಕೊಬೇಡ, ನಾನು ಇಲ್ವಾ? ಏನಾರು ಒಂದು ವ್ಯವಸ್ಥೆ ಮಾಡ್ತೀನಿ, ಸುಮ್ಕಿರು. ನೋಡು, ನಾಳೆ ಬೆಳಿಗ್ಗೆ ಎದ್ದು ಒತ್ತಂತ ರೆಡಿ ಆಗ್ಬಿಡಿ. ಬೇಗ ಮದುವೆ ಮಾಡಿಸ್ಬಿಟ್ರೆ ಎಲ್ಲ ಸರಿ ಆಯ್ತದೆ. ಮದುವೆ ಒಂದು ಆಗ್ಬಿಟ್ರೆ ನಿಮ್ದು ಇನ್ನೇನು ಇಲ್ಲ ಅಲ್ವಾ? ಅದೇ ಕಣೋ, ಇವಳಿಗೆ ಇನ್ನೂ ಹದಿನೆಂಟು ವರ್ಷ ಆಗಿಲ್ವಲ್ಲ, ಅದೇ ನಂಗೆ ಪ್ರಾಬ್ಲಮ್ಮು ಅಂತ. ಏ ಅದನ್ನ ಯಾಕೆ ಹೇಳಕ್ಕೋದಿಯ ನೀನು? ಯಾರಿಗೂ ಹೇಳಕ್ ಹೋಗ್ಬೇಡ, ಸರಿಯಾ? ಕೇಳಿದ್ರೆ ಹದಿನೆಂಟು ವರ್ಷ ಅನ್ನು, ನಾವೇನು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮದುವೆ ಮಾಡ್ತಿದ್ದಾವೆ ನಿಮ್ಮನ್ನ? ದೇವಸ್ಥಾನದಲ್ಲಿ ತಾನೇ. ಆಮೇಲೆ ನೋಡ್ಕೊಳಕಾಯ್ತದೆ. ಮೊದಲು ಮದುವೆ ಆಗೋದು ಕಲೀರಿ ನೀವು, ಇಲ್ಲಾಂದ್ರೆ ಬಾಡಿಗೆ ಮನೆ ಸಿಗಕ್ಕಿಲ್ಲ. ನೋಡಿದ್ವಲ್ಲ ಎಷ್ಟು ಮನೆ ವಿಚಾರಿಸ್ತು ನೋಡು, ಯಾರು ಒಪ್ಕೊಂಡ್ರೆ ಬಾಡಿಗೆ ಕೊಡೋಕ್ಕೆ. ಈಗ ಮದುವೆ ಆಗಿದ್ರೆ ಮಾತ್ರ ಬಾಡಿಗೆ ಕೊಡೋದು. ನೀವು ಅರ್ಜೆಂಟಾಗಿ ಮದುವೆ ಆದ್ರೆ ಸರಿ ಆಯ್ತದೆ. ಇವತ್ತು ಇಲ್ಲಿ ಇತ್ಕೊಳ್ಳಿ, ನಾಳೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ನಾಷ್ಟ ಗಿಷ್ಟ ಮಾಡ್ಕೊಂಡು ಆಮೇಲೆ ಹೋಗಿ ಹುಡ್ಕದ. ಮೊದಲು ಮದುವೆ ಆಗ್ಬಿಟ್ಟು ಆಮೇಲೆ ಬಾಡಿಗೆ ಮನೆ ಹುಡ್ಕದ. ನಾಳೆ ಎಷ್ಟು ಹೊತ್ತಾದ್ರೂ ವ್ಯವಸ್ಥೆ ಮಾಡ್ಕೊಡ್ತೀನಿ, ಸರಿಯೇನಾ? ಹ್ಞೂ ಸರಿ ಕಣೋ, ನೀನೇ ನಂಬಿವ್ನಿ ಕಣೋ. ಯಾಕೆ ವರಿ ಮಾಡ್ಕತೀಯಾ? ಸುಮ್ಮನಿರು ನೀನು, ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನಿರೋ ಇದ್ದೀನಿ. ನೀನು ಯಾಕೆ ತಲೆಗೆಡ್ಸ್ಕತಿ? ಇವಳೆ ಕಣೋ ಎದುರ್ಕತ ಕುಂತೋಳೆ, ಏನೋ ಎಂತ ಅಂತ. ಪುಟಿ ಯಾಕವ ಯಾಕೆ ಬೇಜಾರು ಮಾಡ್ಕೊಂಡು? ನನ್ನ ನಿಮ್ಮ ಅಣ್ಣ ಅನ್ಕೋ, ಯಾವತ್ತು ನಾನು ಕೈ ಬಿಡಕ್ಕಿಲ್ಲ.
ಸರಿ ಅಣ್ಣ, ಆಯಿತು. ಯಾರು ಇವರು?
ಅಮ್ಮ, ಇವನು ನನ್ನ ಫ್ರೆಂಡು, ಅವನು ಅವಳು ಇವ್ನು ಲವರ್.
ಏನ ಲವರ್? ಇದಕ್ಕೆ ತಲೆ ಕೆಟ್ಟೋಗಿದೆ ನಿಮಗೆ? ಯಾರನ್ನ ಕರ್ಕೊಬಂದು ಮನೆ ಒಳಗೆ ಕುಣ್ಸ್ಕೊಳಕ್ಕೆ?
ಅಮ್ಮ, ನನ್ನ ಫ್ರೆಂಡು ಕಣಮ್ಮ. ಆಂಟಿ, ನಾನು ಸರತು ಅಂತ ನಿಮ್ಮ ಜೊತೆ ಸುಮಾರು ಸತಿ ಫೋನ ಮಾತಾಡಿವ್ನಿಲ್ಲ.
ಅದಕ್ಕೆ ಮನೆಗೆ ಕರ್ಕೊಬಂದ್ಬಿಟ್ಟ? ಏನಿದೆ ಮನೆ ಅನ್ಕೊಂಡಿದ್ಯಾ, ಲಾಡ್ಜ್ ಅನ್ಕೊಂಡಿದ್ಯೋ? ಏ ಯಾರದು ಹುಡುಗಿ?
ಅಮ್ಮ ಸುಮ್ಮನಿರಮ್ಮ ನೀನು. ಅಮ್ಮ ಅಮ್ಮ ಇವತ್ತು ಒಂದು ದಿವಸ ಇತ್ಕೋತಾರೆ, ಬೆಳಿಗ್ಗೆ ಮದುವೆ ಆಯ್ತಾರೆ ಕಣಮ್ಮ.
ನೋಡಕ್ಕೆ ಹುಡುಗಿ ಚಿಕ್ಕ ಹುಡುಗಿ ಅನ್ಕಾಣ್ತದಲ್ಲ, ಎಷ್ಟು ವರ್ಷ ಅವಳಿಗೆ? ಹಾ, ಎಷ್ಟನೇ ಕ್ಲಾಸ್ ನಿನ್ಬಿಟ್ಟಿ?
ಹದಿನೆಂಟು ವರ್ಷ ಆಗತ್ತೆ ಕಣಮ್ಮ, ಏನೋ ಪ್ರೀತಿ ಮಾಡ್ಕೊಬಿಟ್ಟವ್ರೆ ಪಾಪ.
ಅಂತ ಪ್ರೀತಿಯ ಬಾರ್ದ್ರ ಕ್ಯಾಪರ ಸೇರಿಸಿ ಹೆಂಗ್ ಮಾಡ್ತೀನಿ ಗೊತ್ತಿಲ್ಲ ನಿನಗೆ. ಓ, ನೀನ್ ಇದಕ್ಕೆ ಓದ ಓದಕ್ ಹೋಗೋದು ಈ ಥರ ಚೆಂಗ್ಳು ಬುದ್ಧಿ ಕಲಿಯಕ್ಕೆ? ಇದಕ್ರಲ್ಲ ಮನೇಲಿ ಕಷ್ಟಪಟ್ಟು ನಮ್ಮ ಮಕ್ಕಳು ಒಂದು ಒಳ್ಳೆ ವಿದ್ಯಾಭ್ಯಾಸ ತಗೊಳ್ಳಿ, ನಮ್ಮಂಗೆ ಜೀವನ ಆಗೋದು ಬೇಡ ಅಂದ್ಬಿಟ್ಟು ಕಾಲೇಜಿಗೆ ಓದಕ್ಕೆ ಕಳ್ಸಿದ್ರೆ ನೀವು ಲವ್ ಪವ್ ಅನ್ಕ ಮಾಡ್ಕೊಂಡು ನಿಮ್ಮ ಜೀವನ ಮಾಡ್ಕೊತೀರಾ? ಬಾಲೆ ಕಡೆಗೆ ನೀನು ನೀನೇ ಕ್ಲಾಸ್ ಅಡ್ಡಕ್ಕೆ ನಿಂತ್ಕೊಂಡು.
ಅಮ್ಮ ಏನು ಮಾತಾಡ್ಬೇಡ, ಸುಮ್ಕಿರ.
ಲೋ, ನೀನು ಈ ಕಡೆಗೆ ಬಾ ಅಂತ ಹೇಳ್ತಿರೋದು ನಿನಗೆ, ನಿನ್ಗೆ ಹೇಳ್ತಿರೋ ಕನ್ನಡದಲ್ಲಿ ಅರ್ಥ ಆಯ್ತು ನಿನಗೆ. ಬಾಲೆ ಕಡೆಗೆ ಬಾ ಅಂದೆ.
ಅಮ್ಮ ಪ್ಲೀಸ್ ಕಣಮ್ಮ, ಸುಮ್ಮನಿರಮ್ಮ ಅಮ್ಮ.
ಏನು ಪ್ಲೀಸು ಪ್ಲೀಸು ಇಲ್ಲ ಗೀಸು ಇಲ್ಲ, ಬಾಯಿ ಕಡಿಕೆ ಅಂತ ಹೇಳ್ತಿರೋದು ನಿನಗೆ, ಕನ್ನಡದಲ್ಲಿ ಅರ್ಥ ಆಯ್ತಿಲ್ಲ ನಿನಗೆ. ಬಾಳೆ ಕಡಿಕೆ ಏನೇ ಯಾವ್ರೇ ಪುಟ್ಟಿ ನೀನು? ಅದು ಯಾವ್ರು ನೀವು?
ಆಂಟಿ ಅದು ಅದು
ಅದು ಇದು ಅಲ್ಲ, ಯಾವ್ರು ಹೇಳಿ. ಮರುವಾದಿಂದ ನಿಮ್ಮ ಊರಿಗೆ ಹೋಗಿ ಏನು ಜೀವನ ಏನು ಸುಲಭ ಅನ್ಕೊಬಿಟ್ಟಿದ್ದೀರಾ? ಎಷ್ಟು ಕಷ್ಟ ಗೊತ್ತಾ? ಈ ಮಕ್ಳಾಟ ಆಡಂಗೆ ಆಡೋದಲ್ಲ ಕಣಪ್ಪ ಜೀವನವ. ಓದೋ ಟೈಮಲ್ಲಿ ಓದಬೇಕು, ಕೆಲಸ ತಗೋಬೇಕು ಅಚ್ಚುಕಟ್ಟಾಗಿ, ಆಮೇಲೆ ಪ್ರೀತಿ ಪ್ರೇಮ ಏನಿದ್ರು ಓದೋ ವಯಸ್ಸಲ್ಲಿ ಇದೆಲ್ಲ ಚಂದ ನಿಮಗೆ. ಮೊದಲು ಊರು ಬಸತ್ತಿ ನೀವು.
ಆಂಟಿ ಹಂಗನ್ಬೇಡಿ ಆಂಟಿ, ನಾನು ಇವಳನ್ನ ತುಂಬ ಇಷ್ಟಪಡ್ತೇವನಿ. ನಮ್ಮ ಮನೇಲಿ ಮದುವೆಗೆ ಒಪ್ಪಕ್ಕಿಲ್ಲ, ಇವ್ರ ಮನೇಲಿ ಒಪ್ಪಕ್ಕಿಲ್ಲ, ಅದಕ್ಕೆ ಬಂದ್ಬಿಟ್ಟಿದ್ವಿ ಕಣಂಟಿ. ನೀವೇ ನಮ್ಮ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನಿಮ್ದು ಅಮ್ಮಯ್ಯ ನಮ್ಮಿಬ್ರಿಗೂ ಮದುವೆ ಮಾಡ್ರಂಟಿ, ನಮ್ಮನ್ನ ಕಳಿಸ್ಬೇಡಿ ಕಣಂಟಿ.
ನೋಡಪ್ಪ, ನಾನುವೇ ಕಷ್ಟಪಟ್ಟೆಯ ಜೀವನ ಏನು ಅಂತ ಕಷ್ಟಪಟ್ಟು ನೊಂದಿ ಬೆಂದಿರೋದು ಕೇಳ್ತೇವ್ನಿ. ಒಳ್ಳೆ ಮಾತಲ್ಲಿ ಕರ್ಕೊಂಡವೆಣ್ಣ ಹೋಗಿ ಅವ್ರ ಊರು ಬಿಟ್ಬಿಟ್ಟು ನೀನು ನಿಮ್ಮ ಮನೆಗೆ ಸೇರ್ಕೋ. ಈ ವಯಸ್ಸಲ್ಲಿ ಎಂತ ಪ್ರೀತಿ ಪ್ರೇಮ? ನಾನು ಹೇಳ್ತಾ ಇರೋದು ನಿಮ್ಮ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡೆಯ ನನ್ನ ಮಾತು ಕೇಳಿ. ಈ ವಯಸ್ಸಲ್ಲಿ ಜೀವನ ಹಾಳು ಮಾಡ್ಕೊಂಡ್ರೆ ಮುಂದೆ ಸರಿ ಹಾಕಿಲ್ಲ ಕಣ್ರಪ್ಪ. ಸುಮ್ಮನೆ ಕರ್ಕೊಂಡೋಗಿ ಊರಿಗೆ ಬಿಟ್ಬಿಟ್ಟು ನೀನು ನಿನ್ನ ಪಾಡಿಗೆ ನೀನು ಇರೋದು ಕಲಿ. ಇವೆಲ್ಲ ಚಂದಿಲ್ಲ ಇವು, ಸರಿಯಾ?
ಹೋಗು ಊರಿಗೆ ಕರ್ಕೊಂಡೋಗು, ಒಲೆ ಬಸ್ ಹಸ್ಬಿಟ್ಟು ಬರಲ್ಲ ಮಗ.
ಅಮ್ಮ ಪ್ಲೀಸ್ ಸುಮ್ಮನಿರಮ್ಮ, ಇಷ್ಟೊತ್ತಲ್ಲಿ ಎಲ್ಲಿಗೆ ಹೋಯ್ತಾರೆ? ಬೆಳಿಗ್ಗೆ ಹೋಯ್ತಾರೆ ಬಿಡಮ್ಮ. ಅಮ್ಮ ನಿಂದು ಅಮ್ಮ ಕಣಮ್ಮ, ಪ್ಲೀಸ್ ಕಣಮ್ಮ. ಅಮ್ಮ ಅಮ್ಮ ನನ್ನ ಮಾತು ಕೇಳಮ್ಮ ನೀನು, ನಿಂದು ಅಮ್ಮ ಕಣಮ್ಮ, ಅಮ್ಮ ಪ್ಲೀಸ್ ಕಣಮ್ಮ.
ಲವ್ ಅವೆಲ್ಲ ಬೇಡ ನನಗೆ. ಸುಮ್ಮನೆ ನೀನು ಯಾವ ಥರ ಇವ್ ಥರ ಬಿಟ್ಟುಟ್ಟು ನಿನ್ ಕೈ ಮುಗಿದ್ಬಿಟ್ರೆ ಇಲ್ಲೇನು ನನಗೆ ಹೊಟ್ಟೆ ಉರಿಯಕ್ಕಿಲ್ಲ. ಇವೆಲ್ಲ ಬೇಡ. ಒಳ್ಳೆ ಮಾತಲ್ಲಿ ಹೇಳ್ತಾನೆ ಮಗ, ಮೊದಲು ಅವ್ರಿಬ್ಬರನ್ನ ಓಡಿಸು ಮನೆಯಿಂದ ಆಚೆಗೆ ಅಷ್ಟೇಯಾ.
ಅಮ್ಮ ಸುಮ್ಮನಿರಮ್ಮ, ನೋಡಮ್ಮ ನಾನೇ ನಂಬ್ಕೊ ಬಂದ್ಬಿಟ್ಟವ್ರೆ ಕಣಮ್ಮ. ಇವತ್ತು ಒಂದು ದಿವಸ ಇರಲಿ, ನಾಳೆ ಹೋಲಿ, ನಾಳೆಗೆ ನಾಳೆ ಕಳಿಸ್ತೀನಿ. ಅಮ್ಮ ಪ್ಲೀಸ್ ಕಣಮ್ಮ, ನಾಳೆ ಕಳಿಸ್ತೀನಿ ಅಂತ ಹೇಳ್ತಾ ಇಲ್ವಾ ಅಮ್ಮ ಪ್ಲೀಸ್.
ನಿನ್ಗೆ ಒಂದ್ಸತಿ ಹೇಳ್ರೆ ಅರ್ಥ ಆಯ್ತು ನಿನಗೆ, ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು? ಆ ಸರತು ನಡಿ ಹೋಗದ ನಡ್ರಪ್ಪ, ನಡ್ರಿ ಬಸ್ ಹಸ್ಕೊಟ್ಟ ನಿಮ್ಮ ಊರ್ದ ಅವರು ನೀವು.
ಆಂಟಿ ಪುಡಿ, ನಾವು ಬಂದಿರೋದು ಮದುವೆ ಆಗ್ಬಿಟ್ಟು ಚೆನ್ನಾಗಿರಕ್ಕೆ, ಊರಿಗೆ ಹೋಗೋಕ್ಕಾಗೋದಾಗಿದ್ರೆ ಯಾಕೆ ಬರ್ತಿದ್ದೆ ನಾವು? ಸರಿ ಪುಡಿ, ನಿಮ್ಮ ಮನೇಲಿ ಇರಬಾರ್ದು ತಾನೇ, ನಾವು ಹೋಯ್ತೀವಿ. ನಾವು ಯಾವತ್ತೂ ದೂರ ಆಗಕ್ಕಿಲ್ಲ, ನಾವು ಚೆನ್ನಾಗಿರ್ಬೇಕು ಅಂದ್ಬಿಟ್ಟೆ ಬಂದಿರೋದು ನಾವು.
ಬುದ್ಧಿ ಇರಲ್ಲ ನಿಮಗೆ? ಬುದ್ಧಿ ಇಲ್ಲಪ್ಪ ನಿನಗೆ? ಪುಟ್ಟಿ ನಿನಗೆ ಬುದ್ಧಿ ಇಲ್ವಾ? ನಿಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಟ್ಟರು, ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅನ್ಬಿಡ್ತಾರೆ, ಅವ್ರು ಎಷ್ಟು ಕಷ್ಟಪಡೋದು. ಹಾಂ ಎಲ್ಲದರಲ್ಲೂ ಅಯ್ಯೋ ನಮ್ಮ ಮಕ್ಕಳೇ ಮುಂದಿರಬೇಕು, ನಮ್ಮ ಮಕ್ಕಳೇ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಬಟ್ಟೆ ಬರೆ ಹಾಕಬೇಕು ಅಂದ್ಬಿಟ್ಟು ಅವರು ಅವ್ರ ಕಷ್ಟ ಎಷ್ಟೇ ಇದ್ರು ನಿಮಗೆ ಬಟ್ಟೆ ತಗೊಡ್ತಾರೆ ಸೋಕಿ ಮಾಡಲಿ ಅಂದ್ಬಿಟ್ಟು. ಅವರು ತಂಗ್ಲಿಟ್ಟುಂಡ್ರು ನಿಮಗೆ ಬಿಸಿದ್ ಮಾಡಿಕ್ತಾರೆ, ನಮ್ಮ ಮಕ್ಕಳು ಚೆನ್ನಾಗಿ ಉಣ್ಕೊ ತಿನ್ಕೊಂಡು ಚೆನ್ನಾಗಿರ್ಲಿ ಅಂದ್ಬಿಟ್ಟು. ಅವ್ರು ಗೊತ್ತಿಲ್ವಾ ಮದುವೆ ಮಾಡೋಕ್ಕೆ ನಿಮಗೆ? ಹೆಣ್ಣಿಗೆ ಹೆಣ್ಣು ಹುಡ್ಕಕ್ಕಾಗಷ್ಟು ಅವ್ರಿಗೆ, ನಿನಗೆ ಗಂಡು ಹುಡ್ಕಕ್ಕಷ್ಟವಾ? ಹೇಳಿದಾರೆ ಅವರು ಹುಡಿಕ ಬಿಡಿ ನಮ್ಗೆ ಆಯ್ಕಿಲ್ಲ ಅಂತ ಹೇಳಿದಾರೆ ಹೇಳು. ಈ ವಯಸ್ಸಲ್ಲೆಲ್ಲ ಓದ್ಕೊಂಡು ಬರ್ಕೊಂಡು ಚೆನ್ನಾಗಿ ಜೀವನ ರೂಪಿಸ್ಕೊಳ್ದಾನೆಯ. ನೀವು ಪ್ರೀತಿ ಪ್ರೇಮ ಅನ್ಕೊಂಡು ನಿಮ್ಮ ಜೀವನ ಅಡ್ಗೆಡ್ಸ್ಕೊಬೇಡಿ. ಒಳ್ಳೆ ಮಾತಲ್ಲಿ ಹೇಳ್ತೇವೆ ನಾನು. ನಡೀರಿ ಬಸ್ ಹಸ್ಕೊಟ್ಟ ನಡೀರಿ, ನಿಮ್ಮ ಊರಿಗೆ ಕರ್ಕೊಂಡು ಬಿಟ್ಬಿಟ್ಟು ಬರ್ತೀನಿ. ನಡೀರಪ್ಪ ನಡೀರಿ, ಹಿಂಗೆಲ್ಲ ಚಂದ್ರು ಬಿದ ಬೆಳೆದು ಕಣಪ್ಪ, ಹೊಸ ಅರ್ಥ ಮಾಡ್ಕೊಳ್ಳಿ ಯಾಕೆ ಹೇಳ್ತೀವಿ ಅಂದ್ಬಿಟ್ಟು. ಇವತ್ತು ಜೀವನ ಹಾಳು ಮಾಡ್ಕೊಳ್ಳೋ ಸುಲಭ, ನಾಳೆ ದಿವಸಕ್ಕೆ ಭಾಳ ಕಷ್ಟ ಅನ್ಭವಿಸ್ಬೇಕಾಯ್ತದೆ. ಏನು ಜೀವನವ ಸುಲಭ ಅನ್ಕೊಂಡಿದ್ದೀರಪ್ಪ ನೀವು? ನಡ್ರಿ ಎದ್ದಿ ನಡಿಪುಟಿ.
ಅಮ್ಮ ಸುಮ್ಮನಿರಮ್ಮ, ಅಮ್ಮ ಇವತ್ತು ಒಂದು ದಿವಸ ಇರಲಿ ಬಿಡಮ್ಮ, ಆಲೆ ಸಂಜೆ ಆಗೋದಲ್ಲಮ್ಮ, ಈಗ ಎಲ್ಲಿಗೆ ಹೋದ್ರಮ್ಮ? ಅಮ್ಮ ಅಲ್ಲಿ ಏಳು ಗಂಟೆ ಎಂಟು ಗಂಟೆ ಆಯ್ತದೆ, ಈಗ ಎಲ್ಲಿಗೆ ಹೋದರು?
ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ ನಿಂತ್ಕೊಬಿಡು ನೀನು, ಜಾಸ್ತಿ ಮಾತಾಡಬೇಡ ನೀನು ಕುಚ್ಚೇಶ ನನ್ನ ಮಗನೇ. ಮನೆ ಬೀಗ ಇಸ್ಕೊಂಡಾಗಲೇ ನನ್ಗೆ ಗರ್ಮನ ಬತ್ತು ಅಂತಾರೆ, ಯಾಕ್ಲ ಬೀಗ ಇಸ್ಕೊಂಡೆ ನೀನು? ಹಾ ನೀನು ಕಾಲೇಜ್ಗೆ ಹೋಯ್ತಾ ಇದೀಯ ಅನ್ಕೊಂಡಿದ್ದೆ ನೀನು, ಇಂಥ ಪೋರಿ ನನ್ನ ಮಗನೇ ಆಗಿರೋದಕ್ಕೆ ಇಂಥ ಕೆಲಸ ಮಾಡ್ತಿರೋದು ನೀನು. ನಿನ್ನ ಫ್ರೆಂಡ್ ಆದ್ರೆ ನೀನು ಅವ್ನಿಗೆ ಒಳ್ಳೆ ಬುದ್ಧಿ ಹೇಳ್ಕೊಡ್ಬೇಕು ಕಂಡ್ಲ ನೀನು. ಹಾಂ ಒಳ್ಳೆ ರೀತಿ ನೀತಿಲಿ ಹೋಗಪ್ಪ ಅಂದ್ಬಿಟ್ಟು ತಿಳುವಳಿಕೆ ಹೇಳ್ಕೊಡಕ್ಕೆ ಹೇಳ್ಕೊಡಕ್ಕೆ ಅಷ್ಟೇ ಸ್ನೇಹಿತರು, ಅವ್ರ ಜೀವನ ಹಾಳು ಮಾಡಕ್ಲ. ನೀನಕ್ಲ ಅವ್ರನ್ನ ಮನೆ ಒಳಗೆ ಕರ್ಕೊ ಬಂದೆ ನೀನು? ಏನು ಮಾಡ್ಬೇಕು ಅನ್ಕೊಂಡಿದ್ಯ? ಮನೆ ಅನ್ಕೊಂಡಿದ್ದೆ, ಲಾಡ್ಜು ಅನ್ಕೊಂಡಿದ್ಯಾ ನೀನು? ಏನು ಅನ್ಕೊಂಡಿದ್ದಿಲ್ಲ ನೀನು? ತಿರ್ಗಾ ನಗ್ಗಿದ್ರೆ ಹೆಂಗೆ ಹೊಡ್ತೀನಿ ಗೊತ್ತಿಲ್ಲ ನೀನು. ನೀನು ಎಷ್ಟು ಇದು ಮಾಡಿದ್ರು ಅಷ್ಟೇ ಮಗ, ಕರ್ಕೊಂಡೋಗಿ ಅವ್ರನ್ನ ಬಿಟ್ಬಿಟ್ಟು ಬಾ, ಇಲ್ಲ ನೀನು ಹೊಂಟೋಗು ಅವ್ರ ಜೊತೆ. ನನ್ನ ಮನೆ ಒಳಗೆ ಮಾತ್ರ ನಾನು ಇರ್ಸ್ಕೊಳಕಿಲ್ಲ. ನಡಿ ಕುರುಕ್ತು ದೊಂಕ್ತು ನಮ್ಮ ತಲೆ ಮ್ಯಾಗ ಬರ್ತದೆ ಗೊತ್ತಾ ಜೀವನ ಎಂತ ಎಷ್ಟು ಕಷ್ಟ ಅಂತ. ನಿಮ್ಗೊಳಗಾರ ತಿಳುವಳಿಕೆ ಇಲ್ಲ, ನಮಗೂ ಇಲ್ವಲ್ಲ, ನಮಗೂ ಇಲ್ವ ತಿಳುವಳಿಕೆ? ನಡ್ರಿ ಕರ್ಕೊಂಡೋಗು, ಕರ್ಕೊಂಡೋಗ ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತಾನೆ.
ಅಮ್ಮ ಪ್ಲೀಸ್ ನಿನ್ನ ಕಾಲ್ಗಾರ ಬೀಳ್ತೀನಿ ಅಮ್ಮ. ಅಮ್ಮ ಅಮ್ಮ ನಿಂದ ಅಮ್ಮ ಕಣಮ್ಮ, ಇವತ್ತು ಒಂದು ದಿವಸ ಇಟ್ಕೊಳ್ಳಿ ಕಣಮ್ಮ. ಪಾಪ ಅವ್ರು ಎಲ್ಗಮ್ಮ ಇಷ್ಟೊತ್ತಲ್ಲಿ ಹೋದ್ರು ನೋಡು, ಆಲೆ ಸಂಜೆ ಆಗದೆ. ಅಮ್ಮ ನಿಂದ ಅಮ್ಮ ಕಣಮ್ಮ, ನಿನ್ನ ಕೈ ಮುಗಿತೀನಿ ಕಣಮ್ಮ.
ಕೈ ಮುಗಿಯೋದು ಬೇಡ, ಕಾಲು ಮುಗಿಯೋದು ಬೇಡ, ಸುಮ್ಮನೆ ಒಳ್ಳೆ ಮಾತಲ್ಲಿ ಕರ್ಕೊಂಡು ಹೊಂಟೋಗು. ಐದು ನಿಮಿಷ ಟೈಮ್ ಕೊಡ್ತೀನಿ, ಮನೆದಾಚೆ ಖಾಲಿ ಮಾಡಿಲ್ಲ ಅಂದ್ರೆ ಮಾತ್ರ ನಿನ್ನೂ ಒದ್ದೋಡಿಸ್ತೀನಿ ಮನೆದಾಚೆಗೆ.
ಅಮ್ಮ ಅಮ್ಮ ಬುಡ್ಗುರು, ನೀನು ಪಾಪ ನನ್ನ ನಮ್ಮಿಂದ ನೀನು ಬಯಸ್ಕೊಬೇಡ. ಏ ನಿಂದ ಅಮ್ಮ ಕಣ್ರು, ಬೇಜಾರು ಮಾಡ್ಕೋಬೇಡಿ. ನಮ್ಮ ಅಮ್ಮ ಇಷ್ಟೊಂದು ಕಠಿಣವಾಗಿ ಮಾತಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಸಾರಿ ಪುಟಿ, ಬೇಜಾರು ಮಾಡ್ಕೋಬೇಡ. ಕುಟ್ಕೊಳ್ಳಿ ಕಾಪಿಯ.
ಬೇಡ ಅಣ್ಣ ಬ್ಯಾಡಿ, ನಾವು ಹೋಯ್ತೀವಿ ಬಿಡಿ ಅಣ್ಣ, ಪಾಪ ನಮ್ಮಿಂದ ನೀವೇ ಬಯಸ್ಕೊತೀರಿ.
ಅಯ್ಯೋ ಸುಮ್ಕಿರಿ, ಈಗ ಇಷ್ಟೊತ್ತಲ್ಲಿ ಎಲ್ಲೋದಿರಿ ಹುಡುಗರು, ಎಲ್ಲೋತ್ತಾಗಿ ಇರ್ತೀವಿ, ಏನು ಮಾಡೋದು ಬೆಳಿಗ್ಗೆ ಗಂಟೆ. ಸಿಸಿಯಾ ನಾನು ಬರ್ತೀನಿ ನಡ್ರಿ, ಪಾಪ ನಿಮ್ಮಿಬ್ಬರನ್ನ ಕಳ್ಸೋಕ್ಕಾಗಿಲ್ಲ ನಡ್ರಿ, ನಾನು ಬರ್ತೀನಿ.
ಲೇ, ಅಲ್ಲಿ ಒಳಿಕೆ.
ಅಮ್ಮ ಯಾಕಮ್ಮ? ಅಮ್ಮ ಇವತ್ತು ಒಂದು ದಿವಸ ಇರಲಿ ಸುಮ್ಮನಿರಮ್ಮ. ಅಮ್ಮಂದ ಅಮ್ಮ ಯಾಕನ?
ಎಲ್ಲಿ ಓದಿಲ್ಲ ನೀನು? ಎಲ್ಲಿ ಓದಿ ನಾನು ಬರ್ತೀನಿ ಅಂತಿದೆಯಲ್ಲ, ಯಾಕೆ ನೀನು ಯಾರನ್ನ ಜೊತೆ ಹಾಕ ಬಂದಿದ್ದೀಯ ಹಂಗೆ?
ಅಮ್ಮ ಇದೇನಮ್ಮ ಹಿಂಗೆ ಮಾತಾಡ್ತೀಯ? ಅಮ್ಮ ನನ್ನ ಮೇಲೆ ನಂಬಿಕೆ ಇಲ್ವಮ್ಮ ನಿನ್ಗೆ ಹಂಗಾರೆ? ಅಮ್ಮ ಇವತ್ತು ಒಂದು ದಿವಸ ಇರಲಿ ಸುಮ್ಕಿರಮ್ಮ, ಪಾಪ ಇಷ್ಟೊತ್ತಲ್ಲಿ ಎಲ್ಲಮ್ಮ ಹೋದರು.
ಎಲ್ಲಾರು ಹೋಗಿ ಸಾಯ್ಲಿ ಬಿಡ್ಲ. ತಂದೆ ತಾಯಿಗೆ ನೋವು ಕೊಟ್ಬಿಟ್ಟು ಬಂದಿರೋರು ಇದ್ರು ಅಷ್ಟೇ ಸತ್ರು ಅಷ್ಟೇ. ಬಾಯ ಮುಚ್ಕೊಂಡು ನೀನು ಮನೇಲಿ ಬಿದ್ದಿರು ನೀನು ನೀನು ಯಾವುದೇ ಕಾರಣಕ್ಕೂ ಹೋಗಂಗಿಲ್ಲ. ನೀನು ಹೋಗಿ ಗುರು ಮಾತ್ರ ನಾನು ಹೆಣ ನೋಡ್ಬೇಕಾಯ್ತದೆ ಹುಷಾರು. ನಾನು ಒಬ್ಬ ಮಗ ಒಬ್ಬ ಮಗ ಅನ್ಕೊಂಡು ನಾನು ಆಸೆಯಿಂದನೇ ಸಾಕಿರೋದು. ನೀನೇನಾರು ನನ್ನ ಮಾತಿಗೆ ಗೌರವ ಕೊಡ್ಲಿಲ್ಲ ಅಂದ್ರೆ ಮಾತ್ರ ನೀನೇ ಇರ್ಬೇಕಾಯ್ತದೆ ಮಗನೇ ಹೇಳಿವ್ನಿ.
ಅಮ್ಮ ಪ್ಲೀಸ್ ಕಣಮ್ಮ, ಅಮ್ಮ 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 ಕಣಮ್ಮ ಇವತ್ತು ಒಂದು ದಿವಸ ನಾರು ಇರ್ಸ್ಕೊಳ್ಳೋದು ಕಣಮ್ಮ, ನೈಟ್ ಅಲ್ವಮ್ಮ, ಆಲೆ ಸಂದಾಗದೆ ಈಗ ಎಲ್ಲಿಗೋದಾರಮ್ಮ? ಯಾ ಅರ್ಥ ಮಾಡ್ಕಮ್ಮ ಪ್ಲೀಸ್ ಕಣಮ್ಮ. ಅಮ್ಮ ಅಮ್ಮ ಇಂದ ಅಮ್ಮ ಕಣಮ್ಮ ಇವತ್ತು ಒಂದು ದಿವಸ ಇರೋದ, ಅಮ್ಮ ಇವತ್ತು ಒಂದು ದಿವಸ ಇರಲಿ.
ಆಯ ಮುಚ್ಕೊಂಡು ಹೋಗು ಅಂತ ಹೇಳ್ತಿರೋದು ನಿನಗೆ, ಸರಿಯಾ? ನಾನು ಹೇಳ್ತಿರೋದು ಅರ್ಥ ಆಯ್ತದ ಇಲ್ವೋ ನಿನಗೆ?
ಅಮ್ಮ ಪ್ಲೀಸ್ ಕಣಮ್ಮ.
ಅಮ್ಮನೂ ಇಲ್ಲ ಗುಮ್ಮನೂ ಇಲ್ಲ, ಮುಚ್ಕೊಂಡು ಹೋಲ ನೀನು.
ನವ್ಯ ಬಾ ಹೋಗದ.
ಸರಿ ನಡಿ ಹೋಗದ. ಪಾಪ ನಮ್ಮಿಂದ ಅಣ್ಣಂಗೆ ಬೈಸೋದು.
ಸರಿ ಬಾ ಬಾ. ಪಾಪ ನಮ್ಮಿಂದ ಅವ್ನು ಬೈಸ್ಕೊಳ್ಳೋದು ಬೇಡ, ಪಾಪ ಎಷ್ಟೊಂದು ಗೊಗರಿತಾವ ನೋಡು ಪಾಪ ಅವ್ರ ಅಮ್ಮನ. ಬಾ.
ನಡಿ, ಅವ ಅಣ್ಣಂಗೆ ಹೇಳ್ಬೇಡ, ಹೊಂಟೋಗದ.
ಸರಿ ಬಾ, ಎಲ್ಲ ಬ್ಯಾಗು ತಗೊಬರೋಗು ನವ್ಯ ಹೋಗದ.
ಅಲ್ಲಿ ರೂಮಲ್ಲದೆ.
ಸರತ್ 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 ನವ್ಯ ನವ್ಯ ಸರತು. ಅಯ್ಯೋ ಪಾಪ ಎಲ್ಲೋ ಹೊಂಟೋದ್ರು ಇವರು, ಎಲ್ಲೋ ಹೊಂಟೋಗರಲ್ಲ.
ಎಲ್ಲವರು?
ಅಮ್ಮ ಒಂಟೆ ಹೋಗೋರೆ ಕಣಮ್ಮ. ಅಮ್ಮ ಯಾಕಮ್ಮ ಹಿಂಗೆ ಆಟ ಮಾಡ್ದೆ ನೀನು? ಹೋಗಮ್ಮಮ್ಮ, ನಾನು ಯಾಕೆ ಕಷ್ಟದಲ್ಲಿದ್ದೀನಿ ನಾನು ಬಿಟ್ಬಿಡ್ತಿದ್ದಮ್ಮ ನೀನು ಹಂಗಾರೆ? ನಿನ್ನ ಮಗನಂಗೆ ಅಂತ ಪಾಪ ನಿಮ್ಮ ಮಕ್ಳಂಗಲ್ಮಮ್ಮ ಅವರು.
ಆಯ್ ಮುಚ್ ಕೂತ್ಕಲ್ಲ ನೀನಾದ್ರೂ ಅಷ್ಟೇ ಕತೆ. ನೀನು ಪ್ರೀತಿ ಪ್ರೇಮ ಅನ್ಕೊ ಬಂದ್ರೆ ಇಷ್ಟನೇ ಮಾಡೋದು, ಮನೆಯಿಂದ ಕೊಡ್ಸೋದಯ್ಯ. ಓದೋ ವಯಸ್ಸಲ್ಲಿ ಓದ್ಬೇಕು ಕಂಡ್ರಲ್ಲ, ಎಂತ ಪ್ರೀತಿ ಪ್ರೇಮ ಅಲ್ಲ. ಇವತ್ತು ಅವ್ರ ಅವ್ವ ಅಪ್ಪ ಎಷ್ಟು ಕಷ್ಟಪಡ್ತಿದಾರೋ ನಿನ್ಗೆ ಗೊತ್ತಲ್ಲ? ನಿನಗೆ ಗೊತ್ತಾ ಹೇಳು?
ಒಂಟೆ ಹೋಗೋರೆ ಕಣಮ್ಮ ಪಾಪ, ಎಲ್ಲೋದ್ರೆ ಏನೋ ನೀನೇನಮ್ಮ ಇವತ್ತು ಒಂದು ದಿವಸ ಇದ್ದೀರೇನು ಮನೆ ಕಿತ್ಕೊ ಹೋಯ್ತಿದ್ರಮ್ಮ, ಅಷ್ಟು ಮನ್ಸತ್ವ ಇಲ್ವ ನಿನಗೆ?
ಮನ್ಸದ್ವನೇ ಇಲ್ಲ ಅನ್ಕೋ. ಓ ನಾಳೆ ದಿವಸಕ್ಕೆ ಏನಾರು ಹುಡುಕ್ತು ದೊಂಕ್ತು, ಯಾರ ಮನೆಗೆ ಹೋಗಿದ್ರು ಏನು ಎಂತ ಅಂತ ವಿಚಾರಿಸ್ತಾರೆ. ನಮ್ಮ ಮನೆಗೆ ಅಂತ ಉಗಿತಾರ ಅಷ್ಟೇ. ಮಾನ ಮರುದಿ ಕಳ್ಕೊಬೇಕಾಯ್ತದೆ. ಕೂಲಿ ಮಾಡಿದ್ರು ಮಾನ ಮರುದಿ ಕಳ್ಕೊಳ್ಳಂಗೆ ಬಾಲ್ಟ ಮಾಡ್ಕೊ ಕಣಪ್ಪ ನಾನು. ಮುರುವದಿಂದ ನಡಿಲ ಒಳಿಕೆ ನೀನು ನಡಿ. ಓ ಅಕ್ಕಿ ಓದಿರೋ ಕಾಲೇಜ್ಗೆ ಅವ್ರಿವ್ರಿಗೆ ಸಪೋರ್ಟ್ ಮಾಡಕ್ಕೆ ಓದಿ ಎಲ್ಲರೂ ಒಳ್ಳೆ ವಿದ್ಯೆ ಬುದ್ಧಿ ಕಲ್ತ್ಕೊಳ್ಳೋದು ಅನ್ನೋದು ಬಿಟ್ಟು ಬೇರೆದೆಲ್ಲಾನು ಮಾಡ್ತೀರಿ ಒಳ್ಳೇದ್ ಬಿಟ್ಟಿ. ನಡಿ ಬಾಯಿ ಮುಚ್ಕೊಂಡು ಒಳಿಕೆ.
ಇರು ಬತ್ತಿನದು ಎಲ್ಲಿ ಹೋಗಿದಾರೆ ನೋಡ್ಕೊಂಡು.
ನಡ್ಲ ಒಳಿಕೆ ನೀನು ನಡಿ ಅಂತ ಹೇಳ್ತಾರದು.
ಸರಿ ಬಿಡು ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.